ಇವತ್ತು ನಾನು ಮಾಡಿದ್ದೀನಿ ತೆಂಗಿನಕಾಯಿ ಇಡ್ಲಿ, ಸೂಪರ್ ಟೇಸ್ಟಿ ಆಗುತ್ತೆ ಮತ್ತು ಅದರೊಟ್ಟಿಗೆ ಚಿಕನ್ ಕರಿ. ಸೊ ತೆಂಗಿನಕಾಯಿ ಇಡ್ಲಿ ರೆಸಿಪಿ ಮಾಡ್ತಾ ಇದ್ದೀನಿ ನಾನು. ಸೊ ಒಂದು ಸತಿ ಟ್ರೈ ಮಾಡಿ ಈ ಥರ ತೆಂಗಿನಕಾಯಿ ಹಾಕಿ ಇಡ್ಲಿ ಮಾಡೋದು. ತುಂಬ ಜನರಿಗೆ ಗೊತ್ತಿರ್ಬೋದು, ತುಂಬ ಜನರಿಗೆ ಗೊತ್ತಿರಲ್ಲ ತೆಂಗಿನಕಾಯಿ ಹಾಕಿ ಇಡ್ಲಿ ಮಾಡೋದು. ಟ್ರೈ ಮಾಡಿ. ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇದೇ ಥರ ಇರಲಿ. ಸೊ ನಾನು ಇವತ್ತು ತೆಂಗಿನಕಾಯಿ ಇಡ್ಲಿ ಮಾಡ್ತಾ ಇದ್ದೇನೆ. ನಾನು ಒಂದೂವರೆ ಕಪ್ಪು ರೇಷನ್ ಅಕ್ಕಿ ನೆನೆಸಿಡ್ತಾ ಇದ್ದೀನಿ. ಅದಕ್ಕೆ ದೊಡ್ಡ ಚಮಚದಷ್ಟು ಎರಡು ಚಮಚ ಉದ್ದಿನ ಬೇಳೆ ಹಾಕ್ತಾ ಇದ್ದೀನಿ. ನೀವು ಉದ್ದಿನ ಬೇಳೆ ಕಟ್ಟು ಉದ್ದಿನ ಬೇಳೆ ಹಾಕ್ಬೋದು, ಅಲ್ಲಾದರೆ ಇಡೀ ಉದ್ದಿನ ಬೇಳೆ ಹಾಕ್ಬೋದು. ಸೊ ನನ್ನ ಹತ್ರ ಇಡೀ ಉದ್ದಿನ ಬೇಳೆ ಇತ್ತು, ಸೊ ನಾನು ಅದು ಹಾಕಿದೆ. ಸೊ ಅದೆರಡು ಚಮಚ ದೊಡ್ಡ ಚಮಚ. ಇದು ಒಳ್ಳೆ ತೊಳಿಬೇಕು. ತೊಳೆದು ನೀರು ಹಾಕಿ ಒಂದು ಆರು ಗಂಟೆ ಆದರೂ ನೆನೆಸಿಡಬೇಕು. ಈ ನೀರನ್ನೇ ನಾವು ಮಿಕ್ಸರ್ ಜಾರಿಗೆ ಅಥವಾ ಗ್ರೈಂಡರಿಗೆ ಇದೇ ನೀರು ಹಾಕಬೇಕು, ಎಷ್ಟು ಬೇಕೋ ಅಷ್ಟು. ಈ ನೀರು ಬಿಸಾಡಬಾರ್ದು. ಅದಕ್ಕೆ ಫಸ್ಟಿಗೆ ತೊಳೆದು ಇಡಬೇಕು ನೀರು ಅಕ್ಕಿ. ಸೊ ನೋಡಿ, ಈಗ ನೆಂದಿದೆ, ಆರು ಗಂಟೆ ಆಯಿತು. ನೆಂದಿದೆ, ಈಗ ಆರು ಗಂಟೆ ಆಯಿತು. ಅದನ್ನು ನಾನು ಸ್ವಲ್ಪ ಮಿಕ್ಸರ್ ಜಾರಿಗೆ ಹಾಕಿ ರುಬ್ತಾ ಇದ್ದೀನಿ. ನಾನು ಗ್ರೈಂಡರ್ಗೆ ಹಾಕ್ತಾ ಇಲ್ಲ. ಒಂದು ಸರ್ತಿ ರುಬ್ಬಿದೆ, ನಾನು ಸ್ಟೆಪ್ ನಿಮಗೆ ತೋರಿಸ್ತಾ ಇದ್ದೇನೆ. ನಾನು ನೆನೆಸಿಟ್ಟಿದ್ದ ಅಕ್ಕಿ ಮತ್ತು ಉದ್ದಿನಬೇಳೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಆಮೇಲೆ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ ತೆಂಗಿನಕಾಯಿ, ಒಂದು ಗಡಿಯಷ್ಟು ತೆಂಗಿನಕಾಯಿ ಹಾಕ್ತಾ ಇದ್ದೇನೆ. ಒಂದೂವರೆ ಗ್ಲಾಸಿಗೆ ಒಂದು ಗಡಿ ತೆಂಗಿನಕಾಯಿ ಮತ್ತು ಒಂದು ಕಪ್ಪಷ್ಟು ಚಿಕ್ಕ ಕಪ್ಪಲ್ಲಿ ಬಾಯ್ಲ್ಡ್ ರೈಸ್. ರೈಸನ್ನು ಫ್ರೆಶ್ ಹಾಕಿ, ಇದು ನಿನ್ನೆದ್ದು ಮೊನ್ನೆದೆಲ್ಲ ಹಾಕಬೇಡಿ, ಮತ್ತು ಹುಳಿ ಬರುತ್ತೆ. ಆಮೇಲೆ ನಾನು ಅರ್ಧ ಚಮಚ ಈಸ್ಟ್ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಚಿಕ್ಕ ಚಮಚದಷ್ಟು ಒಂದು ಚಮಚ ಸಕ್ಕರೆ ಹಾಕ್ತಾ ಇದ್ದೇನೆ. ಚಿಕ್ಕ ಚಮಚದಷ್ಟು, ಜಾಸ್ತಿ ಅಲ್ಲ, ಸ್ವಲ್ಪ. ಅದನ್ನು ಮಿಕ್ಸರ್ ಜಾರ್ ಸಣ್ಣಾಗಿ ರುಬ್ಕೊಳ್ಳಿ. ನೋಡಿ ಈ ಥರ. ಇದು ನೈಟ್ ರುಬ್ಬಿ ಇಡ್ತೇನೆ ನಾನು. ನೀವು ಹಗಲಿಗೆ ಬೇಕಾದರೆ ನೈಟು ಅಕ್ಕಿ ನೆನೆಸಿಡಿ, ಬೆಳಗ್ಗೆ ಎದ್ದು ರುಬ್ಬಿ ಸಾಯಂಕಾಲ ಹಾಕ್ಬೋದು. ಇದು ಹಾಕಿದ ನಂತರ ಒಂದು ಐದು ಗಂಟೆ ಆದರೂ ಬಿಡಬೇಕು. ಆವಾಗ ಆವಾಗ ಇಡ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಾನು ಇದು ನೈಟ್ ಮಾಡಿ ಇಡ್ತೇನೆ, ಬೆಳಗ್ಗೆ ಎದ್ದು ಇಡ್ಲಿ ಹಾಕೋದು ತುಂಬ ಟೇಸ್ಟಿ ಆಗುತ್ತೆ. ರೈಸ್ ಮಾತ್ರ ಫ್ರೆಶ್ ರೈಸ್ ಹಾಕಿ, ಇಲ್ಲಾಂದರೆ ಸ್ವಲ್ಪ ಹುಳಿ ಬರುತ್ತೆ. ನಂದು ಸ್ವಲ್ಪ ಹುಳಿ ಬಂದಿದೆ, ಫ್ರೆಶ್ ರೈಸ್ ಇರಲಿರಲಿಲ್ಲ. ಸೊ ನೋಡಿ ಈ ಥರ ಬಂದಿದೆ. ಬೆಳಗ್ಗೆದ್ದು ನೋಡುವಾಗ ನೋಡಿ ಎಲ್ಲ ರುಬ್ಬಿ ಕೆಳಗೆ ಬಿದ್ದಿದೆ. ನನ್ನದು ಇದೇ ಪ್ರಾಬ್ಲಮ್ಮು, ನನ್ನದು ಬೇಗ ಮೇಲೆಯಿಂದ ಕೆಳಗೆ ಬೀಳುತ್ತೆ. ನಾನು ಒಂದೂವರೆ ಕಪ್ಪು ಹಾಕಿದ್ದು ತುಂಬ ದೊಡ್ಡ ಪಾತ್ರೆಗೆ ಹಾಕಿದ್ದೇನೆ, ನಿಮ್ಮ ಮೊಬೈಲಲ್ಲಿ ಚಿಕ್ಕ ಕಾಣ್ತದೆ. ಆಮೇಲೆ ನಾನು ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ.
ಎಲ್ಲವನ್ನು ಕ್ಲೀನ್ ಮಾಡಿ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಿದ್ದೇನೆ. ನೋಡಿ, ಎಷ್ಟು ದಪ್ಪ ಇಟ್ಟರೆ ಸಾಕು, ತುಂಬ ತೆಳು ಮಾಡಬೇಡಿ, ತುಂಬ ದಪ್ಪ. ನಿಮಗೆ ಇಡ್ಲಿದು ಗೊತ್ತಿರ್ಬೋದಲ್ವ, ಸೊ ಅದೇ ಥರ. ಆಮೇಲೆ ನೀವು ಇಡ್ಲಿ ಪಾತ್ರೆಗೆ ಅಥವಾ ಯಾವುದು ನಿಮಗೆ ಪಾತ್ರೆ ಬೇಕೋ ಆ ಪಾತ್ರೆಗೆ ನೀವು ಅದರಲ್ಲಿ ಮಾಡ್ಬೋದು. ನಾನು ಮನೆಯಲ್ಲಿದ್ದ ಸ್ಟೀಲಿದ್ದು ವಾಟಿ ಇತ್ತು, ಅದರಲ್ಲಿ ಮತ್ತು ಸ್ವಲ್ಪ ಪ್ಲಾಸ್ಟಿಕ್ ಗ್ಲಾಸಲ್ಲಿ ಹಾಕ್ತೇನೆ. ಇದಕ್ಕೆ ಸ್ವಲ್ಪ ಎಲ್ಲ ಎಣ್ಣೆ ಎಲ್ಲ ಹಚ್ಕೊಳ್ಬೇಕು ಒಳ್ಳೆಯಿಂದ. ಬೇಕಾದರೆ ತುಪ್ಪ ಬೇಕಾದರೆ ತುಪ್ಪ ಹಚ್ಕೊಳ್ಳಿ. ನಾನು ಸ್ವಲ್ಪ ತುಪ್ಪ ಹಚ್ಚಿದ್ದೇನೆ. ಅದಕ್ಕೆ ನಾನು ಹಾಕ್ತಾಯಿದ್ದೇನೆ ಅರ್ಧ ಅರ್ಧ ಭಾಗ ಇಡ್ಲಿದ್ದು ಹಿಟ್ಟು, ತೆಂಗಿನಕಾಯಿ ಇಡ್ಲಿ ಸೂಪರ್ ಟೇಸ್ಟಿ ಆಗುತ್ತೆ. ಟ್ರೈ ಮಾಡಿ ಒಂದು ಸತಿ. ಇದಕ್ಕೆ ನಾನು ಚಿಕನ್ ಕರಿ ಮಾಡಿದ್ದೆ, ತುಂಬಾ ಟೇಸ್ಟಿ ಆಗುತ್ತೆ. ಆದರೆ ಒಂದೇ ಬಾಯ್ಲ್ ಒಂದು ರೈಸ್ ಒಂದು ಒಳ್ಳೆ ರೈಸ್ ಹಾಕಬೇಕು, ಫ್ರೆಶ್ ರೈಸ್, ಆವಾಗ ತುಂಬ ಟೇಸ್ಟಿ ಕೊಡುತ್ತೆ. ನಿನ್ನೆದು ಮೊನ್ನೆದೆಲ್ಲ ಹಾಕಬೇಡಿ. ಸೊ ನಾನು ಮೊನ್ನೆದು ಫ್ರಿಜ್ಜಲ್ಲಿ ರೈಸ್ ಇತ್ತು, ಆ ರೈಸನ್ನು ಅದಕ್ಕೆ ಹಾಕಿದ್ದೆ. ಸೊ ಸ್ವಲ್ಪ ಹುಳಿ ಬಂದಿತ್ತು. ನನ್ನ ಮಗ ವಾಯ್ಸ್ ಕೊಡಲಿಕ್ಕೆ ಬಿಡ್ತಾ ಇಲ್ಲ ನೋಡಿ, ಎಲ್ಲದಕ್ಕೆ ಈ ಥರ ಆಗ್ತಾಯಿತ್ತು. ಅವನಿಗೆ ಸ್ವಲ್ಪ ಹುಷಾರಿಲ್ಲ ಮಗುವಿಗೆ, ಸೊ ಹಾಗಾಗಿ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಸೊ ಆಮೇಲೆ ನೋಡಿ, ಇದು ಗ್ಲಾಸ್ ಇತ್ತು, ನಾನು ಸ್ವಲ್ಪ ಗ್ಲಾಸಿಗೆಲ್ಲ ಹಾಕ್ತಾ ಇದ್ದೇನೆ. ಪ್ಲಾಸ್ಟಿಕ್ ಗ್ಲಾಸ್, ಇದು ಪೇಪರ್ ಗ್ಲಾಸಿಗೆ. ಇದಕ್ಕೆ ಎಣ್ಣೆ ಹಚ್ಚಬೇಕಂತ ಇಲ್ಲ, ಹಚ್ಚಿದರೆ ಹಚ್ಚಿ. ನೋಡಿ, ನಾನು ಎರಡು ಪಾತ್ರೆಯಲ್ಲಿ ಇಟ್ಟಿದ್ದೇನೆ, ಯಾಕಂದರೆ ನಾನು ಚಿಕ್ಕ ಪಾತ್ರೆ, ಸೊ ಹಾಗಾಗಿ ಎರಡು ಪಾತ್ರೆಯಲ್ಲಿ ಇಟ್ಟಿದ್ದೇನೆ. ಸೊ ಒಂದು ಗ್ಲಾಸು ಮತ್ತೊಂದು ಇದು. ನಮ್ಮ ಫ್ಯಾಮಿಲಿ ಚಿಕ್ಕ ಫ್ಯಾಮಿಲಿಗೆ ಜಾಸ್ತಿ ಮಾಡಲಿಲ್ಲ, ಸೊ ಇದು ಮಾಡಿದೆ. ಒಂದು ಕರೆಕ್ಟ್ ಅರ್ಧ ಗಂಟೆ ಬಿಟ್ಟು ನಾನು ನೋಡ್ತೇನೆ, ಈಗ ಬೆಂದಿದೆ. ಇದು ಚಪ್ಪೆ ಆದ ನಂತರ ನಾನು ತೆಗಿತಾ ಇದ್ದೇನೆ. ಸೊ ಅರ್ಧ ಗಂಟೆ ಆದ ನಂತರ ನಾನು ತೆಗೆದು ಆಮೇಲೆ ನಾನು ಅದನ್ನು ತೆಗಿತಾ ಇದ್ದೇನೆ. ಒಂದು ಚೂರಿಯಲ್ಲಿ ತೆಗೆದು ಈ ಥರ ಮಾಡಿದರೆ ಆಯಿತು, ಆರಾಮಾಗಿ ಬರುತ್ತೆ. ಸೊ ನೋಡಿ, ಈ ಥರ ತುಂಬ ಟೇಸ್ಟಿಯಾಗಿರುತ್ತೆ. ಸೂಪರಾದ ಟೇಸ್ಟಿಯಾದ ತೆಂಗಿನಕಾಯಿ ಇಡ್ಲಿ ಚಿಕನ್ ಕರಿ ರೆಡಿ ಆಯಿತು. ತುಂಬ ಸ್ಮೂತಾಗಿ ಇರುತ್ತೆ. ಆದರೆ ಒಂದು ನೆನಪಿಟ್ಕೊಳ್ಳಿ, ಅಕ್ಕಿ ಮಾತ್ರ ಫ್ರೆಶ್ ಹಾಕಿ, ಅಕ್ಕಿ ಮಾತ್ರ ಫ್ರೆಶ್ ಹಾಕಿ. ಸೊ ಹಾಗೆ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.